ಎವಾಪ್ರೇಟ್ ಆಗೋದು ಬೇಡ ಅಂತ ಟಾರು ಕಾಂಕ್ರೀಟ್ ಹಾಕಿದ್ದೀವಿ, ಮತ್ತು ನದಿಲಿ ನೀರಿಲ್ಲ ಅಂತ ಒಬ್ಬಡೆ ಹುಡುಕೊಡೋದು. ನಿಮ್ಮ ಎಲ್ಲ ಏರಿಯಾದಲ್ಲೂ ಲೇಔಟ್ ಮಾಡ್ತಾನು ಒನ್ ಎಕರ್ ವೃಕ್ಷಗಳಿಗೆ ಅಂತ. ಇದನ್ನು ಬುದ್ಧ ಅವನ ಕಾಲಜ್ಞಾನ ಬರೆಯುವಾಗ ಹೇಳ್ತಾನೆ, ನಾನು ಹಿಂದೆ ಒಂದು ಮರ ಆಗಿದ್ದೆ. ಯಾಕೆ ಹಿಮಾಲಯದ್ದು ಮಾನಸ ಸರೋವರದ ನೀರೀಗ ವ್ಯಾಪಾರಕ್ಕದು ಬಂದಾಯ್ತು ಅಷ್ಟು ಬೇಗ. ಹಿಮಾಲಯನ ವಾಟರ್ ಅಂತ ಬರುತ್ತೆ, ನಾನ್ನೂರು ರೂಪಾಯಿ ಲೀಟ್ರ್ ದಿಕ್ಕಿ ಕಮ್ಮಿ ಅಂದರು. ಯಾಕೆ ಎಂಟರ್ಪ್ರಿನರ್ ಹೋಗಿ ಆಗಿದ್ದಲ್ಲಿ ಮೊದಲು ಪವಿತ್ರ ಜಲ ಪೂಜೆಗೆ ಆಗ್ತಿತ್ತು, ಆಮೇಲೆ ಆಮೇಲೆ ಋಷಿಗಳು ಹೋಗಿ ಧನ್ವಂತರಿ ಆಯಿತು. ಈಗೀಗ ಒಳ್ಳೆ ಲಾಭ. ಏನದರಲ್ಲಿ ಬಿಲ್ಡ್ ಮಾಡಬೇಕು, ಫಿಲ್ಟರ್ ಮಾಡಬೇಕು, ಹಾಗೆ ತಂದ ಅಲ್ಲೊಬ್ಬನ ಸರ್ಕಾರದ ಪರ್ಮಿಷನ್ ತಂದು ಹತ್ತು ರೂಪಾಯಿ ನಾಲ್ಕು ರೂಪಾಯಿ ಖರ್ಚು ಬೀಳುತ್ತೆ ಅವನಿಗೆ, ಒಂದು ಬಾಟ್ಲಿಗೆ ನಾನ್ನೂರು ರೂಪಾಯಿ ಸಿಗ್ತದೆ. ಮಿನಿಸ್ಟ್ರಿಗಳು, ದೊಡ್ಡ ದೊಡ್ಡ ಕ್ರಿಕೆಟ್ ಅವರೆಲ್ಲ ಈಗ ಬ್ಲ್ಯಾಕ್ ವಾಟರ್ ಅಂತಂದು ಕುಡಿತಾರೆ, ಅದರಲ್ಲಿ ಕಾರ್ಬನ್ ಕಂಟೆಂಟ್ ಜಾಸ್ತಿ. ಏನೇನೋ ವಾಟರ್ಗರು ಬರ್ಬೋದು ವ್ಯಾಪಾರ ದೃಷ್ಟಿ ಆದರೆ. ಇನ್ನು ಸದ್ಯಕ್ಕೆ ಹಿಮಾಲಯವೂ ಹಾಳಾಗ್ತದೆ, ಇನ್ನು ಬೋರ್ ತೆಗಿಬೇಕಾಗ್ತದೆ ಇದರಲ್ಲಿ. ಯಾಕದು ಪವಿತ್ರ? ಅಲ್ಲಿ ಎಲ್ಲ ಸಂಜೀವಿನಿ ಬೆಟ್ಟ ಇದ್ದಿದ್ದು ಅಲ್ಲೇ ಆಂಜನೇಯ ತಂದಿದ್ದು. ಮರದ ಮಲೆ ಅಂತ ಏನಿದೆ ಸಂಜೀವಿನಿ ಬೆಟ್ಟ ತಮಿಳ್ನಾಡಲ್ಲಿ, ಅದರ ಮೂಲ ಹಿಮಾಲಯ. ಹನುಮಂತ ಅದನ್ನು ಎತ್ಕೊಂಬಂದಂತೆ. ಬರ್ತಾ ಬರ್ತಾ ನಾಲ್ಕೈದು ಪೀಸ್ ಬೆಳೆಸ್ತಾ ಸಿದ್ದೇರಿ ಬೆಟ್ಟ ಅಂತ ಏನಿದೆ ತುಮಕೂರಲ್ಲಿ, ಅದು ಅದರ ಪೀಸೆ. ಅದರಲ್ಲೂ ಸುಮಾರು ಔಷಧಿ ಗಿಡಗಳಿದೆ. ಅದರಲ್ಲಿ ಒಂದು ಪೀಸು ಮರದ ಮಲೆ ಅಂತ ತಮಿಳ್ನಾಡಲ್ಲಿ ಬಿದ್ದಿದೆ. ಎಲ್ಲೆಲ್ಲಿ ಬೀಳಿಸಿದಾನು ಗೊತ್ತಿಲ್ಲ. ಅಂಜನಾದ್ರಿ ಹತ್ತಿರ ಇರೋ ಸುಮಾರು ಬೆಟ್ಟಗಳು ಅದರಿಂದ ಬಿದ್ದ ಪೀಸ್ ಅಂತ ಹೇಳ್ತಾರೆ. ಅಲ್ಲಿ ವಿಶೇಷವಾದ ಗಿಡಮೂಲಿಕೆಗಳಿದೆ, ಫ್ಯಾಕ್ಟ್ ಇದೆ, ಇಲ್ಲ ಅಂತಲ್ಲ, ಲಾಜಿಕಲಿ ಪ್ರೂವ್ ಮಾಡಬೇಕು. ಹಾಗಾಗಿ ಅಲ್ಲಿನ ನೀರೆಲ್ಲ ಔಷಧಿ, ಯಾಕೆ ಆ ಬೇರುಗಳಿಗೆ ತಾಗಿ ಬರ್ತಾ ಇರುತ್ತೆ. ಸೊ ಪ್ರಕೃತಿಯನ್ನು ಹೋಲ್ಸೇಲ್ ನೋಡಿದರೆ ನಮಗೆ ಯಾವತ್ತೂ ಅದು ಕೆಟ್ಟದ್ದು ಮಾಡಿಲ್ಲ, ನಮ್ಮನ್ನು ಪ್ರೀತಿಸಿದೆ. ನಾವು ಸೃಷ್ಟಿಯಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ, ನಾವು ಸೃಷ್ಟಿಯಲ್ಲಿ ಒಂದು ಭಾಗ ಅಂತ ನಾವು ಬದುಕಿದರೆ, ಹಳ್ಳಿ ಜನ ಅಥವಾ ಕಾಡು ಜನಾಂಗದ ಥರ ನಾವು ಕಡಿಯಲ್ಲ ಅದನ್ನು. ನಮ್ಮ ಅಗತ್ಯತೆಗೆ ಎಷ್ಟು ಬೇಕೋ ಪ್ರಕೃತಿನಷ್ಟೇ ಉಪಯೋಗಿಸ್ತೀವಿ, ಮತ್ತು ಅದನ್ನು ಬೆಳೆಸ್ತೀವಿ, ಬಿಡೋದಿಲ್ಲ ಅಲ್ವಾ? ಗದ್ದೆ ನೆಟ್ಟಲ್ವ ಅಂತರ್ಜಲ ಜಾಸ್ತಿ ಆಗಿದ್ದು. ಸಿಟಿಯವರೆಂತ ಅಂತರ್ಜಲ ಮಾಡಿದ್ದೀರಿ? ನೀರು ಎವಾಪ್ರೇಟ್ ಆಗೋದು ಬೇಡ ಅಂತ ಟಾರು ಕಾಂಕ್ರೀಟ್ ಹಾಕಿದ್ದೀವಿ, ಮತ್ತು ನದಿಲಿ ನೀರಿಲ್ಲ ಅಂತ ಒಬ್ಬಡೆ ಹುಡುಕೊಡೋದು. ಇದು ಹಿಂದೆ ಕನ್ನಡ ಫಿಲಮ್ ಒಂದಿತ್ತು ಕಾಳಿದಾಸದಲ್ಲಿ, ಅವ ಈಚೆ ಕೂತು ಮರನ ಕಡಿತಾ ಇರ್ತಾನೆ, ಅವನು ಈಚೆ ಕೂತಿರ್ತಾನೆ. ಅವನ ಲೆಕ್ಕ ಏನು, ಮರ ಮಾತ್ರ ಕಡಿತಾ ಇದ್ದೀನಿ ಅಂತ. ಕಾರಣ ಏನು, ಸ್ವಲ್ಪ ಹೊತ್ತಿಗೆ ಇವನು ಕೆಳಗೆ ಬರ್ತಾನೆ.
ಮರವೂ ಹೇಳುತ್ತಂತೆ, ನಮ್ಮವರಿಲ್ಲದೆ ನನ್ನನ್ನು ಕಡಿಲಿಕ್ಕಾಗಲ್ಲ ಅಂತ. ಕೊಡ್ಲಿಲ್ಲ ಒಂದು ಮರ ಉಂಟು, ಹುಳಿ ಮಾತ್ರ ಬೇರೆ, ನಮ್ಮವರಿಲ್ಲದೆ. ರಾಜಕಾರಣದಲ್ಲೂ ಸಂಸ್ಥೆಯಲ್ಲೂ ನಿಮ್ಮವ್ರು ಯಾರೋ ಒಬ್ರು ಇರ್ತಾರೆ, ಕಂಪ್ನಿ ಬೆಳೆಸ್ಲಿಕ್ಕೂ ರಾಜಕಾರಣ ಬೆಳೆಸ್ಲಿಕ್ಕೆ. ಆ ಒಬ್ಬ ಉಳಿಗೆ ಸಹಾಯ ಮಾಡಿದರೆ ಮಾತ್ರ ಹೇಗೆ ಕಡಿಯೋದು? ಹಾಗಾಗಿ ನಾವೆಲ್ಲ ಇವತ್ತಿಂದ ಒಂದು ತೀರ್ಮಾನ ಮಾಡೋದು. ಫಸ್ಟು I T ಅವರು ರೈನ್ ಹಾರ್ವೆಸ್ಟಿಂಗ್ ತೀರ್ಮಾನ. ಐ ಟಿಲಿರೋ ಎಲ್ಲ ಹುಡುಗರು ಒಂದೊಂದು ರೂಪಾಯಿ ಮರ ಗಿಡ ಬೆಳೆಸ್ಲಿಕ್ಕೆ ಇಡೋದು. ಮತ್ತು ಎಲ್ಲ ರಾಜಕಾರಣಿಗಳು ನಿಮ್ಮ ಎಲ್ಲ ಏರಿಯಾದಲ್ಲೂ ಲೇಔಟ್ ಮಾಡ್ತಾನೆ ಒನ್ ಎಕರ್ ವೃಕ್ಷಗಳಿಗೆ ಅಂತೇಳಿ, ಅಲ್ಲಿ ಆದಷ್ಟು ಮೆಡಿಸಿನಲ್ಲಿ ಇರೋದು. ಅದೇ ಫ್ಲ್ಯಾಟ್ ಅವರಿಗೆ ಕಾನೂನು ಹಾಕೋದು, ನೀವೆಲ್ಲ ಒಂದೊಂದು ಮರ ಬೆಳೆಸಿ, ಆಕ್ಸಿಜನ್ ಪಾರ್ಕ್ ಅಂತ ಬೇಕಾದ್ರೆ ಕರ್ಕೊಳ್ಳಿ ನಿಮ್ಮ I T ಭಾಷೆಯಲ್ಲಿ ಅಲ್ವಾ? ಹಾಗಿದ್ದಾಗ ಒಂದೊಂದು ಲೇಔಟಲ್ಲಿ ಒಂದೊಂದು ಎಕರೆ ವೃಕ್ಷಗಳು ಉಳಿಯುತ್ತೆ. ಇದು ಕಾನೂನಾಗಬೇಕು. ಬಿ ಬಿ ಎಂ ಪಿ ಅವರು ಕಾನೂನು ಮಾಡಬೇಕು. ನೀವು ಲೇಔಟ್ ಮಾಡಿದರೆ ಹೇಗೆ ಸಿ ಎ ಸೈಟ್ ಅಂತ ಸೋಷಿಯಲ್ ಸರ್ವೀಸಿಗೆ ಇಡಿ ಅಂತೀರೋ ಹಾಗೆ ಒಂದೆರಡು ಸೈಟ್ ಅಷ್ಟು ಜಾಗ ವೃಕ್ಷಗಳಿಗೆ ಇಡಿ ಅಂತ. ಆವಾಗ ಅಲ್ಲಿ ಅಂತರ್ಜಲ ಜಾಸ್ತಿ ಆಗ್ತದೆ. ನಾವು ಅಂತರ್ಜಲ ಹೋ ಕೆಳಗೆ ನೀರು ಹೋಗ್ಲಿಕ್ಕೆ ಹಿಂಗೆ ಅಡ್ಡ ಇಟ್ಟರೆ ನೀರು ಹೋಗೋದೇ. ಈಗ ಆಗಿರೋ ಪರಿಸ್ಥಿತಿ ಅದೇ. ಗಿಡ ಬೆಳೆಯುವುದು ಹೆಂಗೆ? ಮಣ್ಣು ಮೇಲೆ ಆದರೆ ಗಿಡ ಬೆಳಿ, ಟಾರೋನ್ ಮೇಲೆ ಬೆಳೀತದೆ. ಕಾಂಕ್ರೀಟ್ ಕಾರಣದಿಂದ ನಮ್ಮ ತಲೆಯು ಮೊದಲೆಲ್ಲ ತಂದೆ ತಾಯಿ ತೀರಿ ಹೋದರೆ ಅವರ ಸಮಾಧಿ ಹಿಂದ್ಗಡೆ ಒಂದು ಹೂವಿನ ಗಿಡ ನೆಡ್ತಿದ್ರು. ಈಗ ತಂದೆ ತಾಯಿ ಸಮಾಧಿ ಮೇಲೆ, ಅಜ್ಜ ಅಜ್ಜಿ ಸಮಾಧಿ ಮೇಲೆ ಒಳ್ಳೆ ಗ್ರಾನೈಟ್ ಹಾಕಿ, ಇದ್ದಾಗಲೂ ನಿಮಗೆ ಗಾಳಿ ಸಿಗಕ್ಕೆ ಬಿಟ್ಟಿಲ್ಲ, ಹೋದಾಗಲೂ ಸಿಗಲಿಕ್ಕೆ ಬಿಡಲ್ಲ ಅಂತ ಮಕ್ಕಳು ಅದರ ಮೇಲೆ ಪುಷ್ಪ ಪಯಣ ಎಲ್ಲ ಮಾಡ್ತೀವಿ. ಹಿಂದಿನವ್ರು ನೋಡು, ದಿನ ಹೂವು ಹಾಕ್ಲಿಕ್ಕಾಗಲ್ಲ ಅಂತೇಳಿ ಏನು ಮಾಡ್ತಿದ್ರು, ಒಂದು ಹೂವಿನ ಗಿಡವೇ ನೆಡ್ತಿದ್ರು. ಆ ಸಮಾಧಿ ಮೇಲೆ ಹೂ ಬೆಳೀತಾ ಇರ್ತಿತ್ತು. ಈಗ ಹೂವು ಹಾಕೋದೇ ಬೇಡ ಅಂಥೇಳಿ ಈಗ ಲಾನು ಆರ್ಟಿಫಿಷಿಯಲ್ ಬಂದಿದೆ, ತೆಂಗಿನ ಮರ ಆರ್ಟಿಫಿಷಿಯಲ್ ಬಂದಿದೆ, ಎಳನೀರು ಆರ್ಟಿಫಿಷಿಯಲ್ ಬಂದಿದೆ, ಮನುಷ್ಯನು ರೋಬೋಟ್ ಆರ್ಟಿಫಿಷಿಯಲ್ ಆಗಿದ್ದಾನೆ. ಇದೇ ಥರ ಆದರೆ ಗಾಳಿ ಇಲ್ಲದೆ ಸ್ವಲ್ಪ ದಿನಕ್ಕೆ ನಾವೆಲ್ಲ ಡೆಲ್ಲಿಲಿ ಎಂಬತ್ತು ಪರ್ಸೆಂಟ್ ಏನೋ ಸಾರಿ, ಬೆಂಗಳೂರಲ್ಲಿ ಫಿಫ್ಟಿ ರೇಂಜಲ್ಲಿ ಇದ್ದೀವಿ. ಇನ್ನೊಂದು ಐದು ಹತ್ತು ವರ್ಷಕ್ಕೆ ಎಲೆಕ್ಟ್ರಿಕ್ ಗಾಡಿ ಎಲ್ಲ ಇಲ್ಲ ಅಂತ ಆದರೆ ಏನು ಮಕ್ಕಳೆಲ್ಲ ಒಂದು ವಾಟರ್ can ಜೊತೆಗೆ ಒಂದು ಆಕ್ಸಿಜನ್ can, ಮಗ ಸ್ವಲ್ಪ ಹೊತ್ತಿಗೆ ಗಾಳಿ ಸಿಗಲಿಲ್ಲ ಅಂದರೆ ಇದನ್ನೊಂದು ಆನ್ ಮಾಡೋಕು ಎಮರ್ಜೆನ್ಸಿಗೆ ಆ ಮಕ್ಕಳ ಹತ್ರ ಇರುತ್ತೆ ಒಂದು ವಾಟರ್ can ಇರುತ್ತೆ. ಅದೇ ಥರ ಈಚೆ ಒಂದು ಕ್ಯಾನ್, ಹ್ಞೂ ಆಕ್ಸಿಜನ್ can ಇಟ್ಕೊಂಡು ಹೋಗೋ ಪರಿಸ್ಥಿತಿಗೆ ಹೆಚ್ಚು ದೂರದಲ್ಲಿ ನಾವು ಯಾರಿಲ್ಲ ಅಂಥೇಳಿ ನನ್ನ ಅಭಿಪ್ರಾಯ ಮಂಡನೆ ಮಾಡಿದ್ದೀನಿ. ಅವನೊಂದು ಹೇಳ್ದ ಮರ ಅಂಥೇಳಿ, ಮರ ಯಾಕೆ ಪವಿತ್ರ ನನಗೆ ಈಗ ಹೊಳೆದಿದ್ದು, ನಾವೆಲ್ಲ ರಾಮನಾಮ ಹೇಳ್ತೀವಿ, ಅದರ ಮೂಲ ಯಾವುದು? ಮರ. ನಾರದ ವಾಲ್ಮೀಕಿಗೆ ಫಸ್ಟು ಉಪದೇಶ ಮಾಡಿದ್ದು ರಾಮ ಅಲ್ಲ, ಮರ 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 ಅಂತ ಹೇಳ್ತಾ ಇರು. ಅದರಿಂದ ಕೋರಸ್ಸಾಗಿ ರಾಮನಾಮ ಹುಟ್ಟಿತು. ಅದರ ಅರ್ಥ ಏನು? ಭಗವಂತನ ಮೂಲ ರೂಪ ಯಾವುದಿತ್ತು? ಮರವೇ ಇತ್ತು.
ಇದನ್ನು ಬುದ್ಧ ಅವನ ಕಾಲಜ್ಞಾನ ಬರೆಯುವಾಗ ಹೇಳ್ತಾನೆ, ನಾನು ಹಿಂದೆ ಒಂದು ಮರ ಆಗಿದ್ದೆ, ಆವಾಗ ತಾಳ್ಮೆಯನ್ನು ಕಲಿತೆ, ಈಗ ಮನುಷ್ಯ ಜೀವದಲ್ಲಿ ಇದ್ದೀನಿ. ಹಾಗಾದರೆ ಎಲ್ಲ ಜೀವದ ಮೂಲ ಆಗೋ ಮೊದಲು ಮನುಷ್ಯರು ಪ್ರಾಣಿ ಎಲ್ಲ ಹುಟ್ಟೋ ಬದಲು ಹುಟ್ಟಿದ್ಯಾವುದು? ವೃಕ್ಷ. ಹ್ಞೂ ನಮ್ಮ ರಾಮಾಯಣದ ರಾಮನ ಮೂಲ ಯಾವುದು? ಮರ. ರಾಮನ ಅವತಾರದ ಮೊದಲು ರಾಮನಾಮ ಬಂತು. ರಾಮನಾಮದ ಬದಲು ವಾಲ್ಮೀಕಿ ಆಗಿದ್ದು ಆ ಮರ ಮರ ಹೇಳಿ ಒಬ್ಬ ಬೇಡ ವಾಲ್ಮೀಕಿ ಆಗಿದ್ದು ಮರ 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 ರಿಪೀಟೆಡ್ ಹೇಳಿ ರಾಮ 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 ಅಂಥೇಳಿ ವಾಲ್ಮೀಕದೊಳಗೆ ತಪಸ್ಸಾಗಿ ಶಿವದರ್ಶನ ಕೊಟ್ಟು ವಾಲ್ಮೀಕಿ ಆದ. ವಾಲ್ಮೀಕದಿಂದ ಹೊರಗೆ ಬಂದಿದ್ದರಿಂದ ಅವ ವಾಲ್ಮೀಕಿ ಆದ. ಅಲ್ಲಿಗೆ ಆ ರಾಮನಾಮದ ಮೂಲ ಒಂದು ಮರವೇ ಆಗಿತ್ತು. ರಾಮನ ಮೂಲವು ಮರವೇ. ಇದು ಈಗಿನ ಚರ್ಚೆಯಲ್ಲಿ ನನ್ನ ಅಂತಃಚಕ್ಷುವಿಗೆ ಹೊಳೆದಿತ್ತು. ಒಪ್ಪರೊಪ್ಪೋದು, ಬಿಡೋದು ಬಿಡು. ನಮ್ಮ ಲಕ್ಷ್ಮಿಯ ಉದ್ಭವ ಯಾವುದು? ಕಮಲೋದ್ಭವೆ, ಕಮಲ ಸಂಭವೆ. ಅವಳ ಮೂಲ ಯಾವುದು? ಜಲ. ಜಲದಿಂದ ಪದ್ಮ. ಇಲ್ಲಿ ಎಲ್ಲ ನಮ್ಮ ಸಮಾಜವನ್ನು ಹಾಳು ಮಾಡಿದ್ದು ಒಂದೇ ಒಂದು ವಸ್ತು, ಜೀವ ಇಲ್ಲದ ಒಂದು ನೋಟು. ಧರ್ಮ ಹಾಳು ಮಾಡ್ತು, ರಾಜಕಾರಣ ಹಾಳು ಮಾಡ್ತು, ಮಠ ಮಂದಿರಗಳು ಹಾಳಾಯಿತು, ದೈವಗಳ ಮೇಲಿನ ದೇವರ ಮೇಲೆ ಭಕ್ತಿ ಹಾಳಾಯಿತು, ಆಹಾರದ ಕ್ವಾಲಿಟಿ ಹಾಳಾಯಿತು. ಯಾರು ಮಿಸ್ಟೇಕ್ ಮಾಡೋವನ ಮೂಲ ಏನು? ಹಣ ಮಾಡಬೇಕು, ಹೇಗಾದರೂ ತೊಂದರೆ ಇಲ್ಲ. ಆಸ್ಪತ್ರೆಗಳು ಡಾಕ್ಟ್ರು ಕಿಡ್ನಿ ಮಾರ್ಲಿಕ್ಕೆ ಶುರು ಮಾಡಿದರು, ಕಿಡ್ನಿ ಉಳಿಸೋರು ಕಿಡ್ನಿ ಮಾರ್ಲಿಕ್ಕೆ ಶುರು ಮಾಡಿ. ಇದು ನಮ್ಮ ಹಾಸನದಲ್ಲೇ ನಡೆದಿತ್ತು. ಹಾಗಾಗಿ ಈಗ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಜನ ಹೆದರುತ್ತಾರೆ, ಇವಾಗ ಕಿಡ್ನಿ ಉಳಿಸ್ತಾನೋ ಇರೋ ಕಿಡ್ನಿ ಮಾರ್ತಾನೋ. ಈಗ ನಮ್ಮ ಯೂತ್ಸ್ ಕೇಳಬೇಕು, ನಮ್ಮ ಇಷ್ಟನ್ನು ಕಳ್ಕೊಂಡು ಈ ಹಣದಿಂದ ನಾವು ಓಡಬೇಕಾ? ಆದ್ದರಿಂದ ಓಡಿ ನಾನು ಪಡ್ಕೊಂಡಿದ್ದೇನು? ಪ್ರಕೃತಿ ಹಾಳು ಮಾಡಿದೆ, ಸಮಾಧಾನ ಹಾಳು ಮಾಡಿಕೊಂಡೆ, ಕಾಯಿಲೆ ತಂದ್ಕೊಂಡೆ, ಅಪ್ಪ ಅಮ್ಮ ಮಕ್ಕಳು ಫ್ರೆಂಡ್ಸ್ ಜೊತೆ ಕಾಲ ಕಳೆಯೋದು ಕಳ್ಕೊಂಡೆ, ಸಂಬಂಧಗಳ ಕಳ್ಕೊಂಡೆ, ಖುದ್ ಹಿ ಸಮಾಧಾನ ನಹಿ ಖುದಾಕೋ ಬಿ ಸಮಾಧಾನ ನಹಿ ಮಾಡಿಟ್ಟೆ. ನನಗೂ ಸಮಾಧಾನ ಇಲ್ಲ, ದೇವರಿಗೂ ಇರೋ ಸಮಾಧಾನ ಹಾಳು ಮಾಡಿದೆ. ಪ್ರಕೃತಿ ಹಾಳು ಮಾಡಿದ ಮೇಲೆ ಅವನ ಕ್ರಿಯೇಷನ್ ಇದು, ಅವನಿಗೂ ಸಮಾಧಾನ ಹಾಳಾಯ್ತು. ಹಾಗಾಗಿ ಈಗ ಆಗಿದೆ. ನೀಲಗಿರಿ ಮತ್ತು ಅಕೇಶಿಯ ಮಾಡಿದಷ್ಟು ತೊಂದರೆ. ನೀಲಗಿರಿ ಗಿಡದ ಕೆಳಗೆ ಹೋಗಿ ನೋಡಿ, ಈ ಥರ ಯಾವ ಗಿಡವಿಲ್ಲ. ಅಕೇಶಿಯದ ಗಿಡದ ಕೆಳಗೂ ಕಾಣುವುದಿಲ್ಲ. ಕಾರಣ, ಆ ಎರಡು ಮರ ನೀಲಗಿರಿ ಮತ್ತು ಅಕೇಶಿಯ ಎಷ್ಟು ನೀರಿನ ಅಂಶ ಇದ್ದರೂ ಎಳ್ಕೊಳ್ಳುತ್ತದೆ.
ಗಿಡದ ಬಗ್ಗೆ ನಂದು ವಾದ ಅಲ್ಲ, ಎಳ್ಕೊಳ್ತದಂತೆ. ನೀಲಗಿರಿ ಮೆಡಿಸಿನ್ಸಿಗೆ ಯೂಸ್ ಆಗುತ್ತೆ, ಅಕೇಶಿಯಾ ಪೇಪರಿಗೆ ಎಂತೆಂಥಕ್ಕೂ ಈಗ ಯೂಸ್ ಮಾಡ್ತಿದ್ದಾರೆ, ಫರ್ನಿಚರ್ಸಿಗೆಲ್ಲ ಯೂಸ್ ಇಲ್ಲ ಅಂತಲ್ಲ. ಆದರೆ ನಮ್ಮ ಮಲೆನಾಡಲ್ಲಿ ಬೋರ್ವೆಲ್ ಬರಲಿಕ್ಕೆ ತುಂಬ ಕಾರಣ ನೀಲಗಿರಿ ಮತ್ತು ಅಕೇಶಿಯಾ ಮರ. ಅದು ಜನ ಮನವರಿಕೆ ಇರಬೇಕು. ನೆಡ್ತೀವಿ, ಬೇಗ ಬರುತ್ತೆ, ಮೇಂಟೆನೆನ್ಸ್ ಲಾಭ ಇಲ್ಲ. ಅದು ನೆಕ್ಸ್ಟ್ ನೆಕ್ಸ್ಟ್ ನಿಮ್ಮ ಮೊಮ್ಮಕ್ಕಳಿಗೇನು ವ್ಯವಸ್ಥೆ ಮಾಡಿಟ್ಟು ಹೋಗುತ್ತೆ. ಹಾಗಾಗಿ ಮಣ್ಣು ಸಡಿಲ ಆಗ್ತಿರೋದು. ಒಂದು ಇಲ್ಲಿ ನೋಡಿ, ಈ ಬೇರು ಇದರ ಜೊತೆಗೆ ಈ ಬೇರುಗಳೆಲ್ಲ ಸೇರಿಕೊಳ್ತು. ಮಣ್ಣು ಎಷ್ಟು ಹಿಡಿದಿಡುತ್ತೆ? ಹುಲ್ಲುಗಳು ಜಾಸ್ತಿ ಹಿಡಿದಿಡೋದು ಮಣ್ಣನ್ನು. ಒಂದಿಷ್ಟು ಹುಲ್ಲು ಬೆಳೆಸಿ ಮಣ್ಣು ಜರಿಯಲ್ಲಿ ಬೀಳಲ್ಲ, ಅವು ಬಿಡಲ್ಲ. ಮುಂಡುಗ ಅಂತೀವಿ ನಮ್ಮ ಊರಲ್ಲಿ, ಈ ಹಳ್ಳದ ಬದಿ ನೆಡ್ತಿದ್ವಿ. ಕಾರಣ ಏನು? ಯಾವ ನಿಮ್ಮ ಬ್ರಿಡ್ಜ್ ಹತ್ತು ಹದಿನೈದು ವರ್ಷಕ್ಕೆ ಡುಮಾರ ಅನ್ನತ್ತೆ ಸೈಡ್ ವಾಲ್ಗಳು. ಮುಂಡಗ ಇದ್ದರೆ ಎಂಥ ದೊಡ್ಡ ನೆರೆ ಏನೂ ಮಾಡಲ್ಲ, ಅದರ ಹೆಸರೇ ಮುಂಡಗ ಅಂತ ಹಿಡಿದು ನಿಲ್ಲಿಸುತ್ತೆ. ಹಾಗಾಗಿ ನಾವೆಲ್ಲ ಸ್ವಲ್ಪ ಹಳ್ಳಿಲಿ ಬದುಕಿದ್ರಿಂದ ಅನುಭವದಿಂದ ಹೇಳಿದ್ದು, ಮುಂಡಗದ ಗಿಡ, ಪ್ರಾಣಿ ಪಕ್ಷಿ, ಹಾವು, ಒಂಟುಗೋಳಿ ಅಂತೀವಿ, ಅದೆಲ್ಲ ಅದರ ಆಶ್ರಯದಲ್ಲಿರುತ್ತೆ. ಕೇದಿಗೆ ಅನ್ನೋದು ಒಂದು ಜಾತಿ ಮುಂಡಗ, ಮತ್ತು ಅದರ ಎಲೆ ಚಾಪೆ ಮಾಡಿ ಯೂಸ್ ಮಾಡ್ತಾರೆ. ಸೊ ಹೆಲ್ಪ್ಲೆಸ್ ಅಂತ ಪ್ರಕೃತಿಲಿ ಯಾವುದೂ ಇಲ್ಲ, ಎಲ್ಲವೂ ಹೆಲ್ಪ್ಫುಲ್, ಫ್ರೂಟ್ಫುಲ್ ಅನ್ನೋದು. ನಾವು ನಮ್ಮ ಮನಸ್ಸು ಏನು ಹೇಳ್ತಾರೆ, ಹಾರ್ಟ್ಫುಲ್ ಇಲ್ಲ ನಾವು. ಸ್ವಾರ್ಥ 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 ಎಲ್ಲಿ ತನಕ? ಆದರೆ ಅಂತ್ಯ ಏನು, ಅದು ಎಲ್ಲಿಗೆ ನಮ್ಮನ್ನು ತಂದು ನಿಲ್ಲಿಸಿದೆ? ಇದನ್ನು ಎಲ್ಲ ಯೂತ್ಸು ರಾಜಕಾರಣಿಗಳು ಚಿಂತನೆ ಮಾಡಬೇಕು. ಪ್ರಕೃತಿಗೆ ಪಕ್ಷ ಇಲ್ಲಲ್ಲ, ಪ್ರಕೃತಿಗೆ ಜಾತಿ ಇಲ್ಲ. ಪ್ರಕೃತಿ ಇವನು ಬ್ರಾಹ್ಮಣ, ನಾನು ಇವನಿಗೆ ಮಾತ್ರ ಈ ನೀರು ಕೊಡಬೇಕು, ಇವನು ಶೂದ್ರ, ಇವಾಗ ಕ್ಷತ್ರಿಯ ಅಂತ ಪ್ರಕೃತಿ ನೋಡಿಲ್ಲ ಯಾರನ್ನು. ನೀವ್ಯಾಕೆ ಅದನ್ನು ಹಾಗೆ ನೋಡ್ತೀರಿ? ಪ್ರಕೃತಿ ವಿಚಾರಕ್ಕೆ ಪಕ್ಷವೂ ಬರಬಾರ್ದು, ಜಾತಿ ಧರ್ಮಾದಿಗಳು ಬರಬಾರ್ದು. ಪ್ರಕೃತಿ is a supreme behind humanity. ಡಿವೈನಿಟಿಯಿಂದ ಮೇಲಿಂದ ಯಾವುದು ಹ್ಯುಮ್ಯಾನಿಟಿ, ಹ್ಯುಮ್ಯಾನಿಟಿಯಿಂದ ಮೇಲಿಂದ ಯಾವುದು ಪ್ರಕೃತಿ, ಅದರ ನಂತರ ಇರೋದು ಪರಬ್ರಹ್ಮ ಬೆಳಕು. ಹೀಗೆ ನೋಡಿದಾಗ ನಮಗೆ ಅದರ ಉದಾತ್ತ ಭಾವನೆ ಗೊತ್ತಾಗ್ತದೆ. ಸೊ ಈ ಉದಾತ್ತತೆಯೊಂದಿಗೆ ಇವತ್ತಿನ ಪ್ರೋಗ್ರಾಮ್ ಮುಕ್ತಾಯ ಮಾಡ್ತಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.